ಆಯ್ತು ಸ್ನೇಹಿತರೆ, ಚಿತ್ತಗಾರೆ ಬೇಳೆ ಬೇಗ ಏನೇನು ಮಾಡ್ಬೋದು ಅಂತ ಹೇಳ್ತೀನಿ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಅಂದರೆ ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ, ಹಂಗಾಗಿ ತೋರಿಸ್ತೀನಿ ಅಂತ ಹೇಳೋದು. ಏನು ನಮಗೇನು ಗೊತ್ತಿಲ್ಲ ಅನ್ಕೊಳಕ್ಕೋಗ್ಬೇಡಿ, ಗೊತ್ತಿರುತ್ತೆ. 20 ನಿಮಿಷ ನೆನೆಸಿದೆ ಸ್ನೇಹಿತರೆ. 20 ನಿಮಿಷ ನೆನೆಸಾದ್ಮೇಲೆ ಏನು ಮಾಡ್ಬೇಕು ಅಂದರೆ ಚಿತ್ತಿಗಿಸ್ಬಿಟ್ಟು ಇದನ್ನ ಮೂರು ನಾಲ್ಕು ಥರ 10 ಥರ ಮಾಡ್ಬೋದು. ಇದನ್ನ ಮಾಡಿದ್ರೆ ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ. ಅಂದರೆ ಮಾಡಿ ತೋರಿಸ್ಬೋದು. ಅಂದರೆ ನಂಗೆ ವೀಡಿಯೋ ಮಾಡೋ ಸಪೋರ್ಟ್ ಮಾಡೋರಿಲ್ಲ. ಹಂಗಾಗಿ ಸ್ನೇಹಿತರೆ, ನಾವು ಗೊಜ್ಜುಗಳು ಪಜ್ಜುಗಳು ಏನು ಮಾಡಿ ತೋರ್ಸೋಕ್ಕಾಯ್ತಿಲ್ಲ. ಸುಮ್ಮನೆ ಏನಿರ್ತಂಗೆ ಮೇಲೆ ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ನಂಗೆ ಸಪೋರ್ಟ್ ಇಲ್ಲ ವೀಡಿಯೋ ಮಾಡೋಕೆ, ನಾನೇ ಕೈಲೇ ಮಾಡ್ಕೊಂಡು ಒಬ್ಬಳೇ ಮಾಡಬೇಕು. ಏನು ಮಾಡೋದು, ಆಸೆ ಎಲ್ಲನೂ ತೋರಿಸ್ಬೇಕು, ಎಲ್ಲನೂ ಮಾಡಬೇಕು, ಹಳ್ಳಿ ಊಟ ಎಲ್ಲನೂ ತೋರಿಸ್ಬೇಕು ಅನ್ನೋ ಆಸೆ. ವೀಡಿಯೋಗೆ ಸಪೋರ್ಟ್ ಇಲ್ಲ, ಹಂಗಾಗಿ ನಂಗೆ ತೋರ್ಸೋಕ್ಕಾಯ್ತಲ್ಲ ಅಷ್ಟೇ. ಏನೇನು ಬೆಳೀತಾರೆ, ಬಿತ್ತಾರೆ, ಏನೇನು ಊಟ ಮಾಡ್ತೀವಿ ಅದನ್ನು ತೋರಿಸ್ತೀನಿ ಸ್ನೇಹಿತರೆ. ಮಧ್ಯ ಮಧ್ಯೆ ಫನ್ನಿಯಾಗಿ ಒಂದೊಂದು ವೀಡಿಯೋ, ಒಂದೊಂದು ಡ್ಯಾನ್ಸ್ಗಳು ಸ್ನೇಹಿತರೆ. ನನಗೇನು ಡ್ಯಾನ್ಸು ಬರಲ್ಲ, ನಾನು ಕಲ್ತಿಲ್ಲ. ಸುಮ್ಮನೆ ಖುಷಿಗೋಸ್ಕರ, ನನ್ನ ಖುಷಿಗೋಸ್ಕರ ಮಾಡೋದು ಸ್ನೇಹಿತರೆ, ಅಷ್ಟೇನೇನಿಲ್ಲ. ಅದರಲ್ಲಿ ಇದು ಕ್ಯಾಪ್ಸಿಕಮು, ಬದನೆಕಾಯಿ, ಆಲೂಗೆಡ್ಡೆ ಹಾಕಿ ಒಂದು ಗೊಜ್ಜು ಮಾಡ್ಬೋದು ಸ್ನೇಹಿತರೆ. ಅಂದರೆ ತಿಂಗ್ಳಾನ್ಗಟ್ಲೆ ಇದನ್ನ ಒಣಗಿಸ್ಬಿಟ್ಟು ಚೆನ್ನಾಗಿ ತಿಂಗ್ಳಾನ್ಗಟ್ಲೆ ಡಬ್ಬಕ್ಕೆ ಹಾಕಿ, ತಿಂಗ್ಳನ್ನ 2-3 ತಿಂಗಳು ಇಡ್ಬೋದು, ಏನಿಲ್ಲ, ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ. ಗೊಜ್ಜು ಸಾಂಬಾರು ಮಾಡೋದು ಒಂದು 10 ನಿಮಿಷ ಅಂತ ನೀರಲ್ಲಿ ನೆನೆಸ್ಬಿಟ್ಟು ಇಟ್ಬಿಟ್ಟು ಆಮೇಲೆ ನೀವು ಏನೇನು ಮಸಾಲೆ ಹಾಕ್ಬೇಕು ಅದನ್ನು ಮಾಡ್ಕೊತೀನಿ. ಮತ್ತು ಇನ್ನೊಂದು ಇದು ಮೊಟ್ಟೆ, ನೀವು ಎಗ್ಗು ಅಂತೀರ, ಮೊಟ್ಟೆ ಗೊಜ್ಜು. ಮೊಟ್ಟೆ ಗೊಜ್ಜಿಗೂ ಅಷ್ಟೇ ನೀವೇನೇನು ಮಸಾಲೆ ಹಾಕ್ತೀರ ಅದನ್ನು ಹಾಕೊಂಡು ಮಾಡ್ಕೊಂಡು ಇದನ್ನೂ ಅಷ್ಟೇ 10 ನಿಮಿಷ ನೆನೆಸಿ ಇಟ್ಬಿಟ್ಟು ಎಲ್ಲ ಇದೆಲ್ಲ ಬೆಂದಾದ್ಮೇಲೆ ಲಾಸ್ಟಲ್ಲಿ ಮಸಾಲೆ ಎಲ್ಲ ಕುದ್ದಾದ್ಮೇಲೆ ಮೊಟ್ಟೆ ಹಾಕಿ ಅದೊಂದು ಗೊಜ್ಜು ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಪೂರಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಇದು ಅಷ್ಟೇ, ಅದು ಅಷ್ಟೇ ಚೆನ್ನಾಗಿರುತ್ತೆ. ಇನ್ನೊಂದು 40 ವರ್ಷದಿಂದ ನಮ್ಮ ಅಜ್ಜಿ ನಮ್ಮ ಅವ್ವ ಇಬ್ಬರು ಸೀಗಡಿ, ನಿಮ್ಮ ಮೈಸೂರಲ್ಲಿ ಪ್ರಾನ್ಸ್ ಅಂತಿದ್ದಾರೆ, ನಾವು ಸೀಗಡಿ ಅಂತೀವಿ ಅದನ್ನ ಸ್ನೇಹಿತರೆ. ಆ ಸೀಗಡಿ ಅಷ್ಟೇ 10 ನಿಮಿಷ ನೆನೆಸಿ ಇಟ್ಬಿಟ್ಟು ಇದನ್ನ ನೀವೇನೇನು ಮಸಾಲೆ ಹಾಕ್ತೀರ ಸೀಗಡಿಗೆ ಅದನ್ನು ಹಾಕೊಂಡು ಇದು ಸೀಗಡಿನ ಪ್ರಾನ್ಸ್ ಎಣ್ಣೆಲಿ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಆಮೇಲೆ ಎಲ್ಲ ಮಸಾಲೆ ಎಲ್ಲ ಇದಾದಮೇಲೆ ಅದನ್ನು ಹಾಕಿ ಅದು ಮಾಡೋದು ಎಲ್ಲ ತೋರಿಸ್ಬೇಕು ಅಂತ ಆಸೆ ಇದೆ. ವೀಡಿಯೋ ಸಪೋರ್ಟ್ ಮಾಡೋಲ್ಲ, ಹಂಗಾಗಿ ತೋರ್ಸೋಕ್ಕಾಯ್ತಲ್ಲ ಸ್ನೇಹಿತರೆ. ಅದನ್ನು ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಆಮೇಲೆ ಆವಾಗ ಅಯ್ಯಪ್ಪ ನಂಗಂತೂ ಸೀಗಡಿ ತಿನ್ನೋ ನಂಗೆ ಇಷ್ಟ ಇಲ್ಲ, ಪ್ರಾನ್ಸ್ ತಿನ್ನೋದು. ನಮ್ದು ಅಯ್ಯೋ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ನಂಗೆ ಬೆಂಡೆ ಎತ್ತಿ ಬೆಂಡೆ ರೊಟ್ಟೆ ಜೊತೆ ತಿನ್ನು ತಿನ್ನು ಅಂತ ತಿನ್ನಿಸೋದು, ವಾಂತಿ ಮಾಡ್ಸೋದು. ನಂಗೆ ಈಗಲೂ ಅಷ್ಟೇ, ನಾನು ಸಸ್ಯಾಹಾರಿ, ಕುರುಬಸೆ, ನಾವು ಕುರುಬಗೌಡ್ರೆ, ಆದರೂ ನಾನು ತಿಂದರೆ ನಂಗೆ ಇಷ್ಟ ಇಲ್ಲ ಅವೆಲ್ಲ. ಇನ್ನೇನು ಬೈತಾರಲ್ಲ ಅಂದ್ಬಿಟ್ಟು ತಿನ್ನೋದು, ವಾಂತಿ ಮಾಡೋದು ಹಂಗೆ ಮಾಡ್ತಿದ್ವಿ. ಸೀಗಡಿ ಒಳ್ಳೇದು ಆರೋಗ್ಯಕ್ಕೆ, ಆದರೂ ನಾನು ತಿನ್ನಲ್ಲ, ನಂಗೆ ಇಷ್ಟ ಇಲ್ಲ. ನೀವು ಮಾಡ್ಕೊ ತಿನ್ನಿ, ಸಖತ್ತಾಗಿರುತ್ತೆ ಸ್ನೇಹಿತರೆ. ಇದು ನಮ್ಮ ದೊಡ್ಡವ್ರ ಮನೆದು ಬಲ್ತೋಗಿರೋದು ಅಂದ್ಬಿಟ್ಟು ಗನ್ನೋಸಲ್ಲಿ ತಗೊಳ್ಳಲ್ಲ, ಇದು 100 ಸರಿ ಕೆದ್ಕಿ ಕೆದ್ಕಿ ನೋಡ್ತಾರೆ ಗನ್ನೋಸಲ್ಲಿ. ಪಾಪ ಎಷ್ಟು ಕಷ್ಟ ರೈತರಿಗಂತ ಅವರು ಹೊಲ್ದಲ್ಲಿ ಬಂದು ನೋಡಿದ್ರೆ ಗೊತ್ತೈತೆ, ಆಳುಗಳು ಸಿಕ್ತಂತೆ ಹೆಂಡ್ತಿ ಮಕ್ಕಳಲ್ಲಿ ಎಷ್ಟು ಪರದಾಡ್ತಾರೆ ಅಂತ ನಮಗೆ ಗೊತ್ತು. ನೋಡಿರೋರ್ಗೆ ಬಿಸಿಲಲ್ಲಿ ಬೆವರಲ್ಲಿ ಇಸ್ಕೊಂಡು. ನಮ್ಮ ದೊಡ್ಡಮ್ಮರ ಮನೆ ಅವರೆಕಾಯಿ ಬಲ್ತಿತ್ತು, ನೆನ್ನೆ ಕೊಟ್ಟರು, ಹೋಗಿದ್ದೆ.
ಅಯ್ಯೋ, ಇಲ್ಲಿ ಇದು ಬೆಳೆದಾಗಿಂದ ಇಲ್ಲಿವರೆಗೂ ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ ಇಲ್ಲಾಂದ್ರೆ 3 ಚೀಲ ಅವರೆಕಾಯಿ ದಾನ ಮಾಡಿದ್ದಾರೆ. ಇಲ್ಲಿ ಗಂಟ ಪಾಪ ಅವರು ಇದೇ ಅನ್ನದಾತರು ಸಹಾಯ ಮಾಡೋದು, ಅನ್ನದಾತರು ಅಂದು ಇದಕ್ಕೆ. ಹಾಗಾಗಿ ಪಾಪ ಅವ್ರು ಹೊಲ್ದಲ್ಲೂ ಮಾಡಬೇಕು, ಜಮೀನಲ್ಲೂ ಮಾಡಬೇಕು, ಡ್ಯೂಟಿಗೆ ಹೋಗ್ಬೇಕು, ತುಂಬ ಕಷ್ಟ, ಶ್ರಮಜೀವಿ ಅವರು. ಆಮೇಲೆ ಯಾವುದೇ ತರಕಾರಿನೂ ಅಷ್ಟೇ, ಅವ್ರು ಎಷ್ಟು ಸುಂದರವಾಗಿ ಎಲ್ಲ ಕ್ಲೀನ್ ಮಾಡಿ ಪಕ್ಕಕ್ಕಿಟ್ಟು ಗನ್ನಸಲ್ಲಿ ತಗೊಳ್ಳಲ್ಲ ಅಂತ ಪಾಪ ಎಷ್ಟು ಚೆನ್ನಾಗಿ ಸುಂದರವಾಗಿ ಮಾಡ್ತಾರೆ ಅಂತ ಗೊತ್ತಾ. ಅದೇ ಆದರೆ ಏನು ರೈತರಿಗೆ ಫಲ ಸಿಗಲ್ಲ ಅದರಲ್ಲಿ ಜಾಸ್ತಿ. ಆದರೂ ತಗಳ ದಳ್ಳಾಳಿಗಳಿಗೆ ಮಾತ್ರ ಅದು ಸಿಗೋದು ಫಲ. ಪಾಪ ರೈತರಿಗೇನು ಅದರಲ್ಲಿ ಅಷ್ಟೊಂದು ಸಿಗಲ್ಲ. ಬೆಳೆಯೋರಿಗಿಂತ, ಬಿತ್ತೋರಿಗಿಂತ, ಶ್ರಮ ಪಡೋರಿಗಿಂತ ದಳ್ಳಾಳಿಗಳು ಮಧ್ಯೆ ಇರ್ತಾರಲ್ಲ ಮಧ್ಯಂತರ, ಅವ್ರಿಗೆ ಜಾಸ್ತಿ ಬೆಲೆ ಸಿಗೋದು. ರೈತರು ಎಷ್ಟು ಶ್ರಮಪಟ್ಟು ಒಳ್ಳೆಯದು ಕೆಟ್ಟದನ್ನು ಆರಿಸಿ ಬಿಡಿಸಿ ಚೆನ್ನಾಗಿರೋದನ್ನ ಚೀಲಕ್ಕೆ ತುಂಬಿ ಅದನ್ನ ಎಷ್ಟು ಸುಂದರವಾಗಿ ಮದುವೆ ಹಣ್ಣು ಸುಂಗುರಿಸಲ್ಲ ಹಂಗೆ ಸುಂಗುರಿಸ್ಕೊಡ್ತಾರೆ. ಅದಕ್ಕೆ ತಕ್ಕಂಗೆ ಫಲ ನೀಡಬೇಕು ಸರ್ಕಾರದಿಂದನಾದರೂ ಅಷ್ಟೇ, ಜನತನಾದರೂ ಅಷ್ಟೇ, ಸಂಘದಿಂದನಾದರೂ ಸಹ. ಇದು ಸಾರಿ ಸಂಘ ಅಂದರೆ ಸಂಘಟನೆ ಅಂದ್ರೆ ರೈತರ ಸಂಘ ಇರುತ್ತಲ್ಲ, ಆ ಕಡೆಯಿಂದನೇ ಹೇಳಿದ್ದು ಸ್ನೇಹಿತರೆ, ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ನಾನು ಹೇಳಿದ್ರೆ ತಪ್ಪಿದ್ರೆ ಕ್ಷಮೆ ಇರಲಿ. ಏನು ಮಾಡೋದು, ಹಳ್ಳಿ ಸೊಗಡು ಎಲ್ಲ ಬಿಡೋಕ್ಕಾಗಲ್ಲ. ಹಾಗಾಗಿ ಎಷ್ಟು ತಿಳಿದಿರ್ತೀನಿ ಅಷ್ಟು ಹೇಳ್ತೀನಿ ಸ್ನೇಹಿತರೆ. ಎಲ್ಲವೂ ಎಲ್ಲ ಗೊತ್ತು ಅಂತಿಲ್ಲ. ರೈತರ ಬಗ್ಗೆ ಅಷ್ಟು ಗೌರವ ಮರ್ಯಾದೆ ನಮ್ಗೆ. ಎಷ್ಟು ಶ್ರಮ ಪಡ್ತಾರದ, ಶ್ರಮಕ್ಕೆ ಫಲ ಸಿಗಲ್ಲ ಅಂತ ನನಗೆ ಎಷ್ಟು ಬೇಜಾರಾಯ್ತದಲ್ಲ, ಅವ್ರ ಪಾಪ ಬೆಳೆಯೋರ್ಗೆ ಬಿತ್ತೋರ್ಗೆ ಎಷ್ಟು ಶ್ರಮ, ಎಷ್ಟು ನೋವಿರುತ್ತಲ್ಲ ಸ್ನೇಹಿತರೆ. ಅವ್ರಿಗೆ ಪ್ರಯತ್ನಕ್ಕೊಂದು ಫಲ ಸಿಗಬೇಕು. ಆಮೇಲೆ ಬೆಲೆ ಒಂದು ನಿಗದಿಕರವಾದ ಒಂದು ಬೆಲೆ ಸಿಗಂಗೆ ಮಾಡಬೇಕು. ರೈತ್ರಿಗೆ ಸಪೋರ್ಟ್ ಆಗಿರಬೇಕು. ಎಲ್ಲ ಸಬ್ಸಿಡಿಗಳು ಜಾಸ್ತಿ ಮಾಡಬೇಕು ಸರ್ಕಾರದವರು. ಹಂಗೆಲ್ಲ ಮಾಡಬೇಕು ಸ್ನೇಹಿತರೆ. ನನ್ನ ವೀಡಿಯೋ ತಪ್ಪಿರೋ ಕ್ಷಮೆ ಇರಲಿ. ಎಲ್ಲ ಕಡೆಯೂ ಶೇರ್ ಮಾಡಿದ್ದು ನಮ್ಗೇನು ಗೊತ್ತಿರುತ್ತಾ, ಬೆಳೆಯೋದು ಬಿತ್ತೋದು ಫುಡ್ಗಳ ಬಗ್ಗೆ ಏನು ಗೊತ್ತಿರ್ತದೆ ಅದನ್ನ ತಿಳಿಸ್ಬೇಕು ಅನ್ನೋ ಆಸೆ ಅಷ್ಟೇ, ಏನಿಲ್ಲ. ನಂದು mathrushree namahaa ಯೂಟ್ಯೂಬ್ ಚಾನಲ್ ಅಂತ ನೀವೆಲ್ಲ ಸಹಕರಿಸಿದ್ರೆ ನಾವು ನಿಮ್ಗೆ ಏನು ಗೊತ್ತಿರ್ತದೆ ಅದನ್ನು ಅಲ್ಪ ಸ್ವಲ್ಪ ತೋರಿಸ್ಬೇಕು, ವೀಡಿಯೋ ಮಾಡಬೇಕು ಅನ್ನೋ ಆಸೆ. ಸಪೋರ್ಟ್ ಮಾಡ್ತೀರಲ್ಲ ಸ್ನೇಹಿತರೆ, ಮಾಡ್ತೀರ, ಮಾಡೇ ಮಾಡ್ತೀರ. ಮೊನ್ನೆ ಒಬ್ಬರು ಬಸ್ಸಲ್ಲಿ ಕಾಲು ತುಳಿದ್ಬಿಟ್ರು ಅಂದ್ಬಿಟ್ಟು ಇನ್ನೊಬ್ಬರು ಅಕ್ಕ ಹಳ್ಳಿ ಮುಗ್ಗು ಥರ ಆಡ್ತೀಯಲ್ಲ ಅಂತ ಅಂದ್ಬಿಟ್ರು ಒಬ್ರಿಗೆ. ನಾನು ಇದ್ದವಳು, ನನಗೆ ಕೋಪ ಬಂತು ಯಾಕೋ. ಆಗ ಅಕ್ಕ ಹಳ್ಳಿ ಮುಗ್ಲು ಸರಿ ಅಕ್ಕ, ನೀವೇನು ಊಟ ಮಾಡ್ತೀರಾ ಅಂತ ಕೇಳಿದೆ. ಅಕ್ಕ ಅನ್ನ, ಚಪಾತಿ, ಪಲ್ಯ, ಪೂರಿ ಎಲ್ಲನೂ ತಿಂತೀವಿ, ಎಲ್ಲನೂ ಮಾಡ್ತೀವಿ, ಕಾಳುಗಳೆಲ್ಲ ತಿಂತೀವಿ ಅಂದರು. ಅವೆಲ್ಲ ಎಲ್ಲಿ ಬಂದವು ಅಕ್ಕ? ಅನ್ನದಾತರು ಈಗ ಇದು ಅನ್ನದಾತರು ಬೆಳೆದ್ರೆ ಕಣಕ್ಕ ಅವೆಲ್ಲ ಬರೋದು. ಈಗ ಹಳ್ಳಿ ಮುಖ ಅಂದ್ರೆಲ್ಲ ಅವರು ಅವ್ರ ಕೈ ಮಣ್ಣು, ಅವ್ರ ಉಗುರು ಮಣ್ಣಾದ್ರೇ, ಅವ್ರ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಅವ್ರು ಬೆಳೆದ್ರೇ ಕಣಕ್ಕ ನಾವು ತಿನ್ನೋಕ್ಕಾಗೋದು, ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ. ಅನ್ನದಾತರು ಬೇಕೇ ಬೇಕು, ಗೌರವ ಮರ್ಯಾದೆ ಕೊಡಿ ಹಂಗಂತೀರಲ್ಲ, ತಪ್ಪಲ್ವ ನೀವು? ಹಳ್ಳಿ ಮುಖ ಅಂತೀರಲ್ಲ, ಹಳ್ಳಿಯವ್ರು ಇದ್ರೇ ನಾವು ಬದುಕೋಕ್ಕಾಗೋದು. 1 ಕೋಟಿ ರೂಪಾಯಿ ಮನೆ ಇದ್ರೆ ಮನೆ ತಿನ್ನೋಕ್ಕಾಗಲ್ಲ, 1 ಕೋಟಿ ರೂಪಾಯಿ ಕಾರ್ ಇದ್ರೆ ಕಾರ್ ತಿನ್ನೋಕ್ಕಾಗಲ್ಲ, 1 ಕೆಜಿ ಚಿನ್ನ ಇದ್ರೆ ಚಿನ್ನ ತಿನ್ನೋಕ್ಕಾಗಲ್ಲ. ಅನ್ನನೇ ತಿನ್ನಬೇಕು. ರೈತರ ಬೆಳೆ ಅನ್ನನ, ಅನ್ನದಾತರಿದ್ರೇ ನಾವು, ಅನ್ನದಾತರು ನಮ್ಗೆ ದೇವರಿದ್ದಂಗೆ ಅನ್ನ ಕೊಡೋರು. ಅವ್ರ ಅನ್ನ ಆಹಾರ, ಅವ್ರು ಏನೇ ಸೊಪ್ಪು ತರಕಾರಿ ಏನೇ ಬೆಳೀಲಿ ಅದು ತಿಂದರೆ ಮಾತ್ರ ನಮ್ಗೆ ಶಕ್ತಿ ಬರೋದು, ಏನೇ ಕೆಲಸ ಕಾರ್ಯಗಳು ಓಡಾಡೋಕೆ ಶಕ್ತಿ ಬರೋದು.
ಹಂಗಂತಿದ್ರಲ್ಲ, ವಾಪಸ್ ತಗೊಳ್ಳಿ ಅಂದೆ. ಅದಕ್ಕೆ ಇನ್ನೊಬ್ರು ಪಕ್ಕದಲ್ಲಿರೋರು ಸಬಾಸ್ ಚೆನ್ನಾಗಿ ಮಾತಾಡ್ತೀಯ ಬಿಡಮ್ಮ, ಯಾವ ಊರಮ್ಮ ಅಂದರು. ಹಳ್ಳಿ ಹಳ್ಳಿ ಹಳ್ಳಿ, ನಾವು ರೈತರ ಮಕ್ಕಳೇ, ಹಳ್ಳಿಯವರು ಅಂತೆಲ್ಲ ಒಂದು ಮಾನವೀಯತೆ ದೃಷ್ಟಿಯಿಂದ ಹಳ್ಳಿಯವರಲ್ಲಿ, ಡಿಲ್ಲಿಯವರಲ್ಲಿ, ಸಿಟಿಯವರಲ್ಲಿ ಎಲ್ಲರಿಗಿಂತ ಮಿಗಿಲಾಗಿ ನಮ್ಮ ರೈತರಿಗೆ ಗೌರವ ಮರ್ಯಾದೆ ಕೊಡಬೇಕು. ಅವ್ರು ಬೆಳೆ ಅನ್ನ ತರಕಾರಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಗೌರವ ಮರ್ಯಾದೆ ಕೊಡಬೇಕು. ಅವ್ರಿಗೊಂದು ಸಪೋರ್ಟ್ ಬೇಕು, ಅವ್ರಿಗೊಂದು ಬೆಲೆ ಕರೆಕ್ಟಾಗಿರಬೇಕು, ಆ ಥರ ಮಾಡಬೇಕು ಜನ. ಇದು ನನ್ನ ವೀಡಿಯೋನ ತಪ್ಪಿರೋ ಸಮಯ ಇಲ್ಲಿ ಇದನ್ನ ಎಲ್ಲಿವರೆಗೂ ಹೋಯ್ತು ಅಲ್ಲಿವರೆಗೂ ಶೇರ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ mathrushree namahaa YouTube channel ಅಂತ ಸಪೋರ್ಟ್ ಮಾಡಿ. ನಮ್ಗೆ ಏನೇನು ಗೊತ್ತಿರೋ ಸಣ್ಣ ಪುಟ್ಟದು ತಿಳಿಸ್ಬೇಕು ಅನ್ನೋ ಆಸೆ ತಿಳಿಸ್ತೀನಿ. ಏನೇನಿರುತ್ತೆ ಅದನ್ನ ನಿಮ್ಮ ಸಹಕಾರ ಬೇಕು, ನೀವು ಸಹಕರಿಸಿದ್ರೆ ತಿಳಿಸೋಕ್ಕಾಗಲ್ಲ ಸ್ನೇಹಿತರೆ. ಓಕೆ, ಬಾಯ್, ಸಿ you ಸ್ನೇಹಿತರೆ.